ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್. ನನ್ನ ಸ್ಪೆಷಾಲಿಟಿ ಬಂದ್ಬಿಟ್ಟು ರೋಗಗಳನ್ನು ಮದ್ದು ಇಲ್ಲದೆ ಗುಣ ಮಾಡೋದು. ಇವತ್ತು ನಮ್ಮ ಕಿಚನಲ್ಲೇ ಒಂದು ಹೆಲ್ತಿ ಮತ್ತು ಟೇಸ್ಟಿ ಡಿಶ್ಶು ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಕೊಡುವಂಥ ಥರ ಯಾವ ಥರ ಮಾಡಬೇಕು ಅಂತ Chia Seeds Smoothie ಹೇಳ್ಕೊಡೋಕ್ಕೆ ಬಂದಿದ್ದೀನಿ. ಈ ಚಿಯಾ ಸೀಡ್ ಸ್ಮೂದಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಫಸ್ಟು ಬಾಳೆಹಣ್ಣು, ಮತ್ತು ಆ್ಯಪಲ್, ಪೀನಟ್ ಬಟರ್ ಅಥವಾ ಕಡಲೆ ಬೀಜದ ಪೇಸ್ಟು, ಡೇಟ್ ಶುಗರ್ ಅಥವಾ ಖರ್ಜೂರದ ಪುಡಿ, ಮತ್ತು ಮುಖ್ಯವಾಗಿ ಚಿಯಾ ಸೀಡ್ಸ್. ಫಸ್ಟ್ ನಾವು ಮಿಕ್ಸಿ ತಗೊಂಡು ಫಸ್ಟು ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಸ್ಮೂದಿ ಮಾಡೋದು ನನಗೆ ತುಂಬ ಇಷ್ಟ, ಯಾಕೆಂದರೆ ಪಟ ಪಟ ಅಂತ ಎರಡೇ ನಿಮಿಷದಲ್ಲಿ ರೆಡಿ ಆಗೋಗ್ಬಿಡುತ್ತೆ. ನೆಕ್ಸ್ಟು ಆ್ಯಪಲು. ನಿಮಗೆ ಆ್ಯಪಲ್ ಬಾಳೆಹಣ್ಣು ಇಲ್ಲ ಅಂದರೆ ಬೇರೆ ಯಾವ ಹಣ್ಣಿದೆಯೋ ಹಾಕೋಬೋದು. ಸ್ವಲ್ಪ ತಿಕ್ಕಾಗಿರೋ ಹಣ್ಣು ಹಾಕಿ, ಬರೀ ಪೈನಾಪಲ್ ಗ್ರೇಪ್ಸ್ ಅಂತ ಹಾಕಿದರೆ ಸ್ವಲ್ಪ ತಿನ್ನಾಗಿ ಬರುತ್ತೆ, ಅದು ಚೆನ್ನಾಗೇ ಇರುತ್ತೆ. ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರೋ ಥರ ಸ್ಮೂದಿ ಬೇಕು ಅಂದರೆ ಈ ಥರ ಆ್ಯಪಲ್ಲು, ಬಾಳೆಹಣ್ಣು, ಮಸ್ಕ್ ಮೆಲನ್, ಪಪ್ಪಾಯ ಈ ಥರ ಹಣ್ಣುಗಳು ಹಾಕ್ಬೋದು. ಮತ್ತು ಇದು ಡೇಟ್ ಶುಗರ್. ಡೇಟ್ ಶುಗರ್ ಅಂದರೆ ಖರ್ಜೂರ ಡ್ರೈ ಮಾಡಿಬಿಟ್ಟು ಬೀಜ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿದರೆ ಡೇಟ್ ಶುಗರ್ ಸಿಗತ್ತೆ. ಡೇಟ್ ಶುಗರ್ ಅಂತ ಹೇಳಿಬಿಟ್ಟು ಇದೇನಪ್ಪ ಶುಗರು ಸಕ್ಕರೆ ಅಂತಾರ ಇಲ್ಲ, ಬರೀ ಖರ್ಜೂರ ಪುಡಿ ಅಷ್ಟೆ. ಈ ಖರ್ಜೂರ ಪುಡಿ ಬಂದ್ಬಿಟ್ಟು ನಾನು ಸಂಪೂರ್ಣ ಆಹಾರ ಡಾಟ್ ಕಾಮಿಂದ ತೊಗೊಂಡಿದ್ದೀನಿ. ನೀವು ನಿಮ್ಮ ಅಂಗ್ ಪಕ್ಕದಲ್ಲಿ ಇರುವ ಅಂಗಡಿಯಲ್ಲಿದ್ದರೆ ಅಲ್ಲಿಂದನೂ ತೊಗೋಬೋದು. ಎಲ್ಲ ಡೇಟ್ ಶುಗರು ಒಂದೇನೆ. ಸೊ ಇದು ಇದರಲ್ಲಿ ಅಡ್ವಾಂಟೇಜ್ ಏನು, health ಬೆನಿಫಿಟ್ ಏನು ಅಂತ ಕೇಳಿದ್ರೆ ಸಿಹಿ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಬಟ್ ಶುಗರ್ ತಿಂದು ಕ್ಯಾವಿಟೀಸ್ ಬರೋದು, ದಪ್ಪ ಆಗೋದು, ಹಾರ್ಟ್ ಪ್ರಾಬ್ಲಮ್ ಬರೋದು, ಈ ಪ್ರಾಬ್ಲಮ್ಸ್ ಎಲ್ಲ ಇಲ್ಲ ಈ ಖರ್ಜೂರ ಪುಡಿಯಲ್ಲಿ. ಯಾಕೆಂದರೆ ಇದು ಸಂಪೂರ್ಣ ಆಹಾರ, ಇದರಲ್ಲಿ ಫೈಬರು ಇದೆ, ಪೌಷ್ಟಿಕಾಂಶಗಳು ಇದೆ, ಎಲ್ಲ ಇದೆ. ಅದರಿಂದ ಡೇಟ್ ಶುಗರ್ ನಾವು ಯೂಸ್ ಮಾಡ್ತಾ ಇದ್ದೀವಿ ಸ್ಮೂದಿಗೆ. ನಿಮಗೆ ಡೇಟ್ ಶುಗರ್ ಇಲ್ಲ ಅಂದರೆ ಬರೀ ಖರ್ಜೂರ ಇದೆ ಅಲ್ವಾ, ಮಾಮೂಲಿ ಖರ್ಜೂರ, ಅದರಿಂದ ಬೀಜ ತೆಗೆದು ಸ್ವಲ್ಪ ನೇರ ನೀರಲ್ಲಿ ನೆನೆಸ್ಬಿಟ್ಟು ಒಂದು ಒನ್ ಅವರ್ ನೆನೆಸ್ಬಿಟ್ರೆ ಸಾಫ್ಟ್ ಆಗೋಗ್ಬಿಡುತ್ತೆ. ಅದರನ್ನೇ ಹಾಕೋಬೋದು ನಿಮ್ಮ ಸ್ಮೂದಿಯಲ್ಲಿ. Next ingredient peanut butter. Peanut butter ಹೇಗೆ ಮಾಡೋದು? ಕಡಲೆ ಬೀಜನ ಲೈಟಾಗಿ ರೋಸ್ಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ರೆ ಪುಡಿ ಆಗುತ್ತೆ. ಇನ್ನೂ ಸ್ವಲ್ಪ ರುಬ್ಬಿದ್ರೆ ಪೀನಟ್ ಬಟರ್ ಆಗತ್ತೆ. ಅಷ್ಟೇ ಸಿಂಪಲ್. ಸ್ವಲ್ಪ ಟೈಮ್ ಹಿಡಿಯುತ್ತೆ. ನನ್ನ ಹತ್ರ ಜಾಸ್ತಿ ಟೈಮ್ ಇರಲಿಲ್ಲ, ಆದ್ದರಿಂದ ನಾನು ಸಂಪೂರ್ಣ ಆಹಾರ ಡಾಟ್ ಕಾಮಿಂದ ಪೀನಟ್ ಬಟರ್ ಕೂಡ ತರಿಸಿದ್ದೀನಿ. ನೀವು ಬೇಕಾದರೆ ಮನೆಯಲ್ಲಿ ಕೂಡ ಮಾಡ್ಕೋಬೋದು. ನಿಮಗೆ ಕಡಲೆ ಬೀಜ ಇಲ್ಲ ಅಂದರೆ ಬಾದಾಮಿ ಹಾಕ್ಬೋದು, ಗೋಡಂಬಿ ಹಾಕ್ಬೋದು, ಅಥವಾ ತೆಂಗಿನಕಾಯಿ ಕೂಡ ಹಾಕ್ಬೋದು. ಚೆನ್ನಾಗಿ ರುಬ್ಬಿ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನು ಅಡ್ವಾಂಟೇಜು? ಪ್ರೋಟೀನ್ ಇದೆ, ಹೆಲ್ತಿ ಫ್ಯಾಟ್ಸ್ ಇದೆ. ಈ ಹೆಲ್ತಿ ಫ್ಯಾಟ್ಸಿಂದ ಏನಾಗುತ್ತೆ ಅಂದರೆ ಈ ಬನಾನಾ, ಆ್ಯಪಲ್ಲು, ಚಿಯಾ ಸೀಡ್ಸು ಇದರಲ್ಲಿ ಇರುವ ಪೌಷ್ಟಿಕಾಂಶಗಳು ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ, ನಮ್ಮ ಬಾಡಿಯಲ್ಲಿ ಡೈಜೆಸ್ಟ್ ಆಗಿ ಅಬ್ಸಾರ್ಬ್ ಆಗುತ್ತೆ. ಆದ್ದರಿಂದ ಪೀನಟ್ ಬಟರ್ ಅಥವಾ ಬೇರೆ ಯಾವುದಾದ್ರೂ ನಟ್ಸ್ ಆ್ಯಂಡ್ ಸೀಡ್ಸ್ ಹಾಕೋದು ಮುಖ್ಯ. ಮತ್ತು ಲಾಸ್ಟಾಗಿ ಚಿಯಾ ಸೀಡ್ಸ್. ಚಿಯಾ ಸೀಡ್ಸೇ ಸ್ಟಾರ್ ಆಫ್ the show. ಈ ಸ್ಮೂದಿಗೆ ಒಂದು ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಆರಾಮಾಗಿ ಹಾಕೋಬೋದು.
ಇದೆಲ್ಲ ಗ್ರೈಂಡ್ ಮಾಡೋಕ್ಕೆ ನೀರು ಬೇಕಲ್ವಾ, ಅದರಿಂದ ನೀರು ಹಾಕ್ಕೊಳ್ತೀನಿ. ನೀರು ಬಂದ್ಬಿಟ್ಟು ನಿಮ್ಮ ಮಿಕ್ಸಿಗೆ ಗ್ರೈಂಡ್ ಮಾಡೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೀರು ಜಾಸ್ತಿ ಹಾಕಿದ್ರೆ ಟೇಸ್ಟ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ, ಡೈಲ್ಯೂಟ್ ಆಗುತ್ತೆ. ನೀರು ಕರೆಕ್ಟಾಗಿ ಹಾಕಿದಿದ್ರೆ ನಿಮಗೆ ಒಳ್ಳೆ ಟೇಸ್ಟ್ ಸಿಗುತ್ತೆ. Chia seed smoothie ready. ಅಷ್ಟೇ ಸಿಂಪಲ್ ಅಲ್ವಾ? ಈಗ ಟೇಸ್ಟ್ ನೋಡೋಣ ಹೆಂಗಿದೆ. ಸ್ಮೂದಿ ರೆಡಿ ಆಗಿದೆ. ಒಳ್ಳೆ ಥಿಕ್ನೆಸ್ ನೋಡಿ, ಎಷ್ಟು ಚೆನ್ನಾಗಿ ತಿಕ್ಕಾಗಿದೆ. ಇದಕ್ಕೆ ಕಾರಣ ಏನಂದರೆ ಫೈಬರ್ ಜಾಸ್ತಿ ಬನಾನಾ ಆ್ಯಪಲಲ್ಲಿ, ಮತ್ತು ಇನ್ನೂ ಮುಖ್ಯವಾಗಿ ಚಿಯಾ ಸೀಡ್ಸು. ಚಿಯಾ ಸೀಡ್ಸು ಏನಾಗುತ್ತೆ, ನೀರಲ್ಲಿ ಹಾಕ್ಬಿಟ್ರೆ ಆ ನೀರೆಲ್ಲ ಅಬ್ಸರ್ವ್ ಮಾಡಿಕೊಂಡು ಒಂದು ಜೆಲ್ ಟೈಪ್ ಮಾಡಿಬಿಡುತ್ತೆ ಅದನ್ನು. ಅದರಿಂದ ಸ್ಮೂದಿಯಲ್ಲಿ ಹಾಕಿದರೆ ಚೆನ್ನಾಗಿ ಒಂದು ಒಳ್ಳೆ ಥಿಕ್ನೆಸ್ ಬರುತ್ತೆ. ನಿಮಗೆ ಇನ್ನೂ ಸ್ವಲ್ಪ ತಿನ್ನಾಗಿರಬೇಕು, ಕುಡಿಯೋ ಥರ ಇರಬೇಕು ಅಂದರೆ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ಬಿಟ್ರೆ ಆ ಥರ ಬಂದ್ಬಿಡುತ್ತೆ. ನನಗೆ ಈ ಥರ ತಿಕ್ಕಾಗಿರೋದೇ ಇಷ್ಟ. ಸೊ ಟ್ರೈ ಮಾಡೋಣ, ಹೆಂಗಿದೆ ಅಂತ ನೋಡೋಣ. ಹ್ಮ್ ಸ್ವೀಟಾಗಿದೆ, ಆ ಪೀನಟ್ ಬಟರ್ ಫ್ಲೇವರು ಬರ್ತಾ ಇದೆ, ಸೂಪರಾಗಿದೆ. ಇದು ಒಂದು ಗ್ಲಾಸ್ ಕುಡ್ಬಿಟ್ರೆ ನಮ್ಮ ಬ್ರೇಕ್ಫಾಸ್ಟು ಫಿನಿಶ್ಡ್. ಎಸ್ಪೆಷಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಯಾವಾಗಾದರೂ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ತಿಂತಾನೇ ಇಲ್ಲ ಅಂದರೆ ಈ ಥರ ಸ್ಮೂದಿ ಮಾಡಿಕೊಟ್ಟು ನೋಡಿ, ಅವರು ಇಮಿಡಿಯೇಟಾಗಿ ಕುಡಿದ್ಬಿಟ್ಟು ಸ್ಕೂಲ್ಗೂ ಹೊರ್ಟೋಗ್ಬಿಡ್ತಾರೆ. ನಿಮ್ಮ ಕೆಲಸನೂ ಮುಗೀತು, ಅವರು ನ್ಯೂಟ್ರಿಷನ್ನು ಮುಗೀತು. ಸೊ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮತ್ತು ನೆಕ್ಸ್ಟ್ ಎಪಿಸೋಡ್ ಖಂಡಿತ ಬಂದು ನೋಡಿ. ಇದೇ ಥರ ಇನ್ನೊಂದು ಹೆಲ್ತಿ ಮತ್ತು ಟೇಸ್ಟಿ ಡಿಶ್ ನಿಮ್ಮ ಮಕ್ಕಳಿಗೆ ಸ್ಪೆಷಲ್ ಆಗಿ ಹೇಳ್ಕೊಡ್ತೀವಿ. Thank you, ಧನ್ಯವಾದ.